ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ನಮಸ್ತೆ.
ನಮಸ್ಕಾರ ಸರ್.
ನಮಸ್ತೆ, ಹೇಳಿ ಸರ್.
ಒಂದು Hyundai Getz ಒಂದು ಗಾಡಿ ಕಳಿಸ್ಕೊಡಿದ್ರು.
ಹೌದು, ಎರಡು ಸಾವಿರದ ಆರು.
ಓನರ್ ಎಷ್ಟಾಗಿದ್ದಾರೆ ಅನ್ನೋ ಗಾಡಿ?
ಸರ್, ಐದನೇ ಓನರು.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಐತೆ ಗಾಡಿದು?
ಎಲ್ಲ ಎಲ್ಲ ರನ್ನಿಂಗ್ ಐತೆ.
ಗಾಡಿ ರನ್ನಿಂಗ್ ಎಷ್ಟಿದೆ ಭಯ?
ಓಡಿದೆ ತೊಂಬತ್ತೊಂದು ಸಾವಿರ ಏನೋ.
ತೊಂಬತ್ತೊಂದು ಸಾವಿರ. ಟೈರ್ ಕಂಡೀಷನ್ ಅಣ್ಣ?
ಸಿಕ್ಸ್ಟಿ ಪರ್ಸೆಂಟ್ ಐತೆ.
ಇದು ಫೀಚರ್ಸ್ ಏನು ಬರ್ತಿದೆ ಗಾಡಿ ಒಳಗಡೆ?
A C, power steering.
ಹಾಂ, A C, portion four system.
Power window ಎಲ್ಲ, ಸೆಂಟರ್ ಲಾಕಿಂಗ್ ಐತೆ, set of five mag wheels ಐತೆ.
ಹ್ಞೂ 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 ಹಾಂ.
ಟಚ್ ಸ್ಕ್ರೀನ್ ಸಿಸ್ಟಮ್ ಐತೆ. ಹ್ಞೂ.
ಮ್ಯಾಗ್ವಿಲ್, ಸ್ಟೆಪ್ನಿ ಮ್ಯಾಗ್ವಿಲ್ ಇದೆಯಾ?
ಹ್ಞೂ.
ಸ್ಟೆಪ್ನಿ ಮ್ಯಾಗ್ವಿಲ್ ಐತೆ. ಎಷ್ಟು ಕೊಡ್ತದೆ ಸರ್ ಮೈಲೇಜ್ ಗಾಡಿ ಇದು?
ಮೈಲೇಜ್ ಬರುತ್ತೆ ನಿಮಗೆ ಒಂದು ಹದಿನೈದು.
ಹದಿನೈದು. ಡೀಸೆಲ್ ಇದು?
ಹ್ಞೂ.
ಸರಿ. ಗಾಡಿ ಡೆಂಟು ಕ್ರಾಚಸ್ ಇಲ್ಲ ಬೈ ಗಾಡಿ?
ಹ್ಞೂ.
ಡೆಂಟು ಕ್ರಾಚಸ್ ಇಲ್ಲ ಅಲ್ಲ?
ಏನಿಲ್ಲ ಏನಿಲ್ಲ, ಒರಿಜಿನಾಲಿಟಿ ಇದೆ.
ನೀಟಾಗೈತೆ.
ಹ್ಞೂ.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆ ಗಾಡಿದು?
ಚೆನ್ನಾಗೈತೆ.
ಲೊಕೇಶನ್ ಬೈ ಗಾಡಿ ಇರೋದು?
ಮೈಸೂರು ಸಾತಗಳ್ಳಿ ಬಸ್ ಡಿಪೋ.
ಮೈಸೂರು.
ಹ್ಞೂ.
ಎಷ್ಟು ಹೇಳ್ತೀರಿ ಈ ಗಾಡಿಗೆ ರೇಟು?
ಒಂದು ಇಪ್ಪತ್ತು ಹೇಳ್ತಾ ಇದ್ದೀವಿ.
ಹ್ಞೂ.
ನಮ್ಮ ಚಾನಲ್ ಮಾಧ್ಯಮದಿಂದ ಬಂದರೆ, Vehicles Dealer ಚಾನಲ್ ಮಾಧ್ಯಮದಿಂದ ಬಂದರೆ ಫೈನಲ್ ಒಂದು ಲಕ್ಷ ಕೊಡ್ತೀವಿ.
ಹಾಂ. ಒಂದು ಲಕ್ಷ?
ಹ್ಞೂ.
ಒಂದು ಇಪ್ಪತ್ತು ಇಪ್ಪತ್ತೈದು ಸಾವಿರ ಬಿಡ್ತಾ ಇದ್ದೀರಾ?
ಹ್ಞೂ.
ನಮ್ಮ ಕಡೆದು ಬಂದರೆ?
ಹ್ಞೂ.
ಒಂದು ಲಕ್ಷ ಫೈನಲ್ ಮಾಡ್ಕೊಡ್ತೀರಾ ಇದು ಗಾಡಿ?
ಫೈನಲ್ ಒಂದು ಲಕ್ಷ ಮಾಡ್ಕೊಡ್ತೀನಿ.
ಒಂದು ಲಕ್ಷ ಕೊಡ್ತೀರಾ? ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿ. ನಮ್ಮ ಕಡೆಯಿಂದ ಬಂದರೆ ಒಂದು ಲಕ್ಷಕ್ಕೆ ಮಾಡಿಕೊಡಿ ಬೈ.
ಸರಿ ಸರ್, ಮಾಡ್ಕೊಡ್ತೀನಿ.
Thank you.